ಗಜಮುಖದವಗೆ ಗಣಪಗೆ ಸೆಲ್ವ ತೇಜದ ವಂದಿತನಿಗಾರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ.
ಮತ್ತು ಯಕ್ಷಗಾನ ನಂದು ಮತ್ತು ಕೀರ್ತನದ್ದು ಅದು ಜೀವಾಳ ಆ್ಯಕ್ಚುಲಿ. ನಾವು ಇದು ಇದೇ ಇದೇ ಜಾಗದಲ್ಲಿ ಆ್ಯಕ್ಚುಲಿ ಆಟ ನೋಡಿ ಬಂದು ಮೇಕಪ್ ಮಾಡ್ಕೊಳ್ಳೋದು, ಮಣ್ಣು ಬಳ್ಕೊಂಡು ಮೀಸೆ ಬರ್ಕೊಳ್ಳೋದು, ಇದು ಎಂಥದ್ದು ಕೊಡಪಾನಕ್ಕೆ ಚಂಡೆ ಹೊಡೆಯೋದು, ಅದೆಲ್ಲ ಒಂದು ಮಾಮೂಲಿ ಕತೆಗಳು ಉಂಟಲ್ಲ, ನಮ್ಮದು ಅದೇ ಕತೆ. ಸೊ ಹಾಗೆ ಪ್ರತಿ ವರ್ಷ ಆಳ್ವಾಸದು ಧೀಮ್ಕಿಟ ಯಕ್ಷಗಾನ ಅಧ್ಯಯನ ಕೇಂದ್ರಕ್ಕೆ ಒಂದು ಕೊರಿಯೋಗ್ರಫಿ ಮಾಡ್ಕೊಳ್ಳಿಕ್ಕೆ, ಕೆಲವು ಥಿಂಗ್ಸನ್ನು ಓವರ್ಸಿ ಮಾಡೋದಕ್ಕೆ ಈಗಲೂ ಹೋಗ್ತಿರ್ತೇನೆ ನಾನು. ಹಾಂ, ಪರೀಕ್ಷೆ ಇದೊಂದು ದೊಡ್ಡ ಕರೆಕ್ಷನ್ ಹೇಳಿದ್ದೆ, ಒಂದು ವಾರದಿಂದ ರಿವ್ಯೂ ಶೀಟಲ್ಲೇ ಉಂಟು. ಓಕೆ, ನಾನು ಬೈಯೋದಿಲ್ಲ. ಹಾಂ, ನೈಸ್ ನೈಸ್ ನೈಸ್. ಹಾಂ, ಕಂಟಿನ್ಯೂ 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 ಕಂಟಿನ್ಯೂ. ಹಾಗೆ ಅವ್ರು ಇದು ಈ ಒಂದು ವರ್ಷ ಹೋದಾಗ ಕೀರ್ತನ ಹಾಗೆ ನನಗೆ ಅವ್ರದ್ದು ಅವರು ಪಾರ್ಟ್ ಮಾಡ್ತಾಯಿದ್ರು, ಅದರಲ್ಲಿ ವೇಷ ಮಾಡ್ತಾಯಿದ್ರು. ಸೊ ಹಾಗೆ ಲೈಕ್ ಹಾಗೆ ಹೋಗ್ತಾ ಬರ್ತಾ ಇದ್ದೆ, ಪರಿಚಯ ಆಗ್ತಿತ್ತು. ಆಮೇಲೆ ಕಡೆಗೆ ಅವಳ ಪರ್ಸ್ನಾಲಿಟಿ ಬಗ್ಗೆ ನಂಗೆ ಸ್ವಲ್ಪ ಗೊತ್ತಿತ್ತು, ಅವಳಿಗೆ ನನ್ನ ಪರ್ಸ್ನಾಲಿಟಿ ಬಗ್ಗೆ ಸ್ವಲ್ಪ ಜಾಸ್ತಿ ಗೊತ್ತಿತ್ತು, ಸೀನಿಯರ್ಸ್ ಅಲ್ವಾ ಅಂತ. ಸೊ ಹಾಗೆ ಮತ್ತೆ ಮಾತುಕತೆ ಶುರು ಆಯಿತು, ಪರಿಚಯ ಮಾಡ್ಕೊಂಡ್ವಿ. ನನಗೆ ನಮ್ಗಿಬ್ಬರಿಗೂ ಕೂಡ ಇಬ್ಬರ ಪರ್ಸ್ನಾಲಿಟಿ ಕೂಡ ಇಂಟ್ರೆಸ್ಟಿಂಗ್ ಮತ್ತು ಇಂಪ್ರೆಸಿವ್ ಅಂತ ಅನ್ಸ್ಲಿಕ್ಕೆ ಶುರು ಆಯಿತು.
ಒಂದು ನಿಮಿಷ, ಕಣ್ಮುಚ್ಚಿ.
ಆಯ್ತಾ ಲಿಪ್ಸ್ಟಿಕ್?
ಹಾಂ, ಲಿಪ್ಸ್ಟಿಕ್ ಹಾಕ್ತೇನೆ, ಅದು ತೊಂದರೆ ಇಲ್ಲ.
ಹ್ಮ್.
ಮಾಡಿ
ಮಾಡಿ ಎಲ್ಲಿ ಹೋಯ್ತೆ ದೀಪ?
ಇದು ಲೆಫ್ಟ್ ಇದ್ದ?
ಹೌದು, ಲೆಫ್ಟ್ ಇದ್ದಾದ್ರು ಅಮ್ಮ.
ಹಾ, ಇದು ಲೆಫ್ಟ್ ಇದ್ದ.
ಇದು ಓಕೆ ಅಲ್ಲ? ಹೀಗೆ ಸರಿ ಆಯ್ತಾ ಇದು?
Make over by Navya S L.
ಹೀಗೆ.
ಅಲ್ಲ, ಅವ್ರಿಗೆ ಅಲ್ಲಿ ಇಂಪಾರ್ಟೆಂಟ್ ಇಲ್ಲ ಹೇಳಿ.
ಹೌದು, ನಾಳೆ ಐದು ಗಂಟೆ ಬರ್ತಾರೆ.
ಅವ್ರು ಬಂದಾರು ಟೈಮಿಗೆ, ಇವ್ರಿಗೆ ಸ್ವಲ್ಪ ಪಟ್ಲದವ್ರಿಗೆ ಸ್ವಲ್ಪ.
ಹಾಂ,
ಅಲ್ಲ ಅಲ್ಲ, ಇದೆ ಇದೆ ಇದೆ.
उल्टेगा लास्ट वाला इधर पतला दे दो, उधर एक थोड़ा और एक पतला दे दो। घूमी घूमी घूमी। हाँ, छोड़ो छोड़ो।
ಹಾಯ್,
ಅಯ್ಯೋ,
ನಾನಿನ್ನೂ ರೆಡಿ ಆಗಲಿಲ್ಲ, ನಿಮ್ಮನ್ನು welcome ಮಾಡ್ಲಿಕ್ಕೆ ಕಾಯ್ತಿದ್ದೆ.
ನೀವೆಂತ ಅಲ್ಲ, ನಾವ್ ಅನ್ಕೊಂಡೆ ಪುರ್ಸೊತ್ತು ಉಂಟಂತ. ಹಾಯ್
ಬನ್ನಿ. Hi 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 hi.
hi. ಚೂರು ಬತ್ತಿಲ್ಲ ಇಟ್ಟಿದ್ರೆ ಕೊಟ್ಟು ಎಂಕಿತ. ನೀವು ಕಾಸ್ಟ್ಯೂಮ್ ಹಾಕಿ ಗೊತ್ತದ, ನಾ ಮದ್ವೆಗೆ ಬಂದದ್ದು ಅನ್ಕೊಂಡೆ.
ಧಿತ್ತೋಂ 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 ಕಿಳಧಿ ತತ್ತೋಂ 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 ಕಿಳಧಿ ಧಿತ್ತೋಂ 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 ಕಿಳಧಿ ತತ್ತೋಂ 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 ಕಿಳಧಿ ತತ್ತೋಂಗಧಿ ಉದಕ ತಾಂ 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 ತಾಂ. ಗಜಮುಖದವಗೆ ಗಣಪಗೆ ಚೆಲ್ವತೆ ಜಗ ವಂದಿತನೆ ಗಾರತಿ ಎತ್ತಿರೆ ಆರತಿ ಬೆಳಗಿರೆ.
ಮೆರವಣಿಗೆ ದೀಪದ ಬಾರ.
Prasad Cherkady Keerthana ಅವರ ಶಿಷ್ಯ ಬಳಗ, ಗೆಳೆಯರ ಬಳಗ, ನಾವೆಲ್ಲ ಸೇರಿ ಮಾಡ್ತಿರುವಂತ ನಮ್ಮ ಮನೆಯ ಈ ಕಾರ್ಯಕ್ರಮ ದೀಪ ಮೆರವಣಿಗೆಯೊಂದಿಗೆ ಆರಂಭ ಆಗ್ತಾ ಇದೆ.
ಸಭೆಗೆ ಶರಣು. ಮಾಲೆಯರೊಂದುಗೂಡಿ
ವಂದೇ ಸಭಾಮಂಡಲೌ.
Prasad Cherkady ಮತ್ತು Keerthana Udyavara ಇವರ ಮದುವೆಗೆ ಆಗಮಿಸಿದ ಅವರ ಬಂಧುಗಳಿಗೆ, ಅವರ ಸ್ನೇಹಿತರಿಗೆ ಮತ್ತು ಹಿತೈಷಿಗಳಿಗೆ ಎಲ್ಲರಿಗೂ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
Cherkady ಗ್ರಾಮದ ಈ ಪುಣ್ಯಸ್ಥಳದಲ್ಲಿ ಶ್ರೀ Kuvempu ರಚಿಸಿದ ಮಂತ್ರಮಾಂಗಲ್ಯ ಪದ್ಧತಿಯಂತೆ ಮದುವೆಯಾಗುವುದರ ಮೂಲಕ
ನಾವು ನಮ್ಮ ಎಲ್ಲ ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಕೋಲೆ ಮತ್ತು ದಾಸ್ಯಗಳಿಂದ ವಿಮುಕ್ತರಾಗಿ ಸ್ವತಂತ್ರರಾಗುತ್ತಿದ್ದೇವೆ. ನಾವು ಇನ್ನು ಈ ಭೂಮಂಡಲದ ಯಾವುದೇ ಜಾತಿ ಮತ್ತು ಜನಾಂಗಗಳಿಗಿಂತ
ಮೇಲಾದವರಲ್ಲ. ಹಾಗೆಯೇ ಯಾವುದೇ ಜಾತಿ ಮತ್ತು ಜನಾಂಗಗಳಿಂದ
ಕೀಳಾದವರೂ ಅಲ್ಲ.
ಮನುಜನ ಜೀವಿತ ಕಾಲವೇ ಶುಭ ಕಾಲ.
ಮನುಷ್ಯನ ಜೀವಿತ ಕಾಲವೇ ಒಂದು ಸುಮುಹೂರ್ತ. ಇದರೊಳಗೆ ರಾಹುಕಾಲ, ಗುಳಿಕ ಕಾಲಗಳನ್ನು ನೋಡುವ ಅಗತ್ಯವಿಲ್ಲ.
ಕಾಲವು ನಿರ್ಗುಣ ಎಂದೂ ಸಂಪಾದಿಸಲು, ಸೃಷ್ಟಿಸಲು, ಕೂಡಿಡಲು ಸಾಧ್ಯವೇ ಇಲ್ಲದ ಮನುಷ್ಯನ ಜೀವಿತ ಕಾಲದ ಪ್ರತಿ ಕ್ಷಣವೂ ಅತ್ಯಮೂಲ್ಯ.
ನಮ್ಮ ಕರ್ತವ್ಯ ಮತ್ತು ನಡವಳಿಕೆಗಳಿಂದ ಕಾಲವನ್ನು ಒಳ್ಳೆಯ ಕಾಲವನ್ನಾಗಿ ಪರಿವರ್ತಿಸಿಕೊಳ್ತೇವೆ.
ಸತಿಯು ಸ್ವತಂತ್ರಳು ಮತ್ತೆ ಸಮಾನಳು ಪತಿಯಂತೆ, ದಿಟವಿದ್ದು ನಿಜ ಭಾವದಿ.
ಹೆಂಡತಿಯಾಗಲಿ ಗಂಡನಾಗಲಿ
ಪರಸ್ಪರ ಅಧೀನರೂ ಅಲ್ಲ, ಆಜ್ಞಾನುವರ್ತಿಗಳೂ ಅಲ್ಲ. ಹೆಂಡತಿಯು ಗಂಡನಷ್ಟೇ ಸ್ವತಂತ್ರಳು, ಸಮಾನತೆಯುಳ್ಳವಳೂ ಆಗಿರುತ್ತಾಳೆ. ಗಂಡ ಹೆಂಡರನ್ನು ಒಟ್ಟಿಗೆ ಬದುಕುವಂತೆ ಮಾಡುವ ಸಾಧನ ಪ್ರೀತಿಯೊಂದೇ. ಒಬ್ಬರನ್ನೊಬ್ಬರು ಪ್ರೀತಿಸದವರು ತಾಳಿ ಕಟ್ಟಿಕೊಂಡರೂ ವ್ಯರ್ಥ, ಅಗ್ನಿಯನ್ನು ಸುತ್ತಿದರೂ ವ್ಯರ್ಥ, ಯಾವ ಯಾವ ಶಾಸ್ತ್ರಾಚಾರದ ಪ್ರಕಾರ ಮದುವೆಯಾದರೂ ವ್ಯರ್ಥ.
ಜಗದಿ ಹೆಣ್ಣು ಕೀಳು ಗಂಡು ಮಿಗಿಲದೆನಿಸದೆ ಪದ್ಧತಿಯು ಒಗೆದು ನೀವು ತಿರಸ್ಕರಿಸಿರಿ.
ಜಗವೆಂಬ ಹಣತೆಯಲಿ ಬದುಕೆಂಬ ಎಣ್ಣೆ ಹಾಕಿ ಗಂಡೆಂಬ ಬತ್ತಿಯಲಿ ಹೆಣ್ಣೆಂಬ ಜ್ಯೋತಿ ಹಚ್ಚಿದರೆ ಜಗವೆಲ್ಲ ಬೆಳಗುವುದು.
ಪುರುಷನು ಸ್ತ್ರೀಗಿಂತ ಮೇಲು ಎಂದು ಎಲ್ಲಾ ಧರ್ಮಗಳನ್ನು, ಎಲ್ಲಾ ಸಂಪ್ರದಾಯಗಳನ್ನು ನಾವು ಇಂದು ತಿರಸ್ಕರಿಸುತ್ತಿದ್ದೇವೆ.
ಎಂದು ಹೇಳುವ ಎಲ್ಲಾ ಧರ್ಮಗಳನ್ನು, ಎಲ್ಲ ಸಂಪ್ರದಾಯಗಳನ್ನು ನಾವು ಇಂದು ತಿರಸ್ಕರಿಸುತ್ತಿದ್ದೇವೆ.
ಮನೆಯ ದೇವರು ಕುಲದ ದೇವರಿಗೆ ಅಡಿಯಾಳನಿಸಿ ನೀವು ಗುಣ ತೊರೆದು ಬಾಳದಿರಿ ವರದರೆಗೆ. ಘನವು ಜೀವೇ ಜೀವ ಕರುಣೆಯ ಪಣವ ತೊಡಿದೊಡೆ ಹಿಂದೆ ಇಲ್ಲ.
ನೀವು ಯಾವುದೇ ಮನೆದೇವರು ಅಥವಾ ಕುಲದೇವರುಗಳ ಅಡಿಯಾಳಾಗಿ ಬದುಕಬೇಕಾಗಿಲ್ಲ. ಮನುಷ್ಯ ಸಮಾಜದ ಮಾನವೀಯ ಮೌಲ್ಯಗಳೇ ಮನೆ ಮೊದಲನೆಯ ಹಾಗೂ ಕೊನೆಯ ದೇವರು.
ದೇವರ ಹೆಸರಿನಲ್ಲಿ ಸುಳ್ಳು ಹೇಳುವ ಮಠಾಧಿಪತಿಗಳನ್ನು, ಆಚಾರ್ಯರನ್ನು, ಜಗದ್ಗುರುಗಳನ್ನು ತಿರಸ್ಕರಿಸುತ್ತಿದ್ದೇವೆ. ದೇವರ ಹೆಸರಿನಲ್ಲಿ ಧನಾರ್ಜನೆ ಮಾಡುವ ತೀರ್ಥಕ್ಷೇತ್ರಗಳನ್ನು, ದೇವಸ್ಥಾನಗಳನ್ನು ತಿರಸ್ಕರಿಸುತ್ತಿದ್ದೇವೆ. ದೇವರ ಹೆಸರಿನಲ್ಲಿ ದರೋಡೆ ಮಾಡುವ ಯಾತ್ರಾ ಸ್ಥಳಗಳನ್ನು ತಿರಸ್ಕರಿಸುತ್ತಿದ್ದೇವೆ.
ಇಲ್ಲವೆಂದಾಗಿರಲು ದೇವರ ಇಲ್ಲವೆನ್ನುತ್ತ ಹೋದರಿ.
ದೇವರು ಇದ್ದಾನೆಯೋ ಇಲ್ಲವೋ ತಿಳಿಯದು ಎಂದು ತಿಳಿಸಿದರೆ ದೇವರು ಇದ್ದಾನೆಯೋ ಇಲ್ಲವೋ ತಿಳಿಯದು ಎಂದು ಹೇಳಿ.
ನಮ್ಮ ಅನುಭವ ನಮಗೆ ದೇವರು ಇದ್ದಾನೆಂದು ತಿಳಿಸಿದರೆ ದೇವರು ಇದ್ದಾನೆಂದು ಹೇಳುತ್ತೇವೆ. ನಮ್ಮ ಅನುಭವ ದೇವರು ಇದ್ದಾನೆಯೋ ಇಲ್ಲವೋ ಎಂದು ತಿಳಿಸಿದರೆ ದೇವರು ಇದ್ದಾನೆಯೋ ಇಲ್ಲವೋ ತಿಳಿಯದು ಎಂದು ಹೇಳುತ್ತೇವೆ.
ಹೀಗೆ ಒಂಬತ್ತು ಹಾಡಿನ ಮೂಲಕ ಪ್ರತಿಜ್ಞೆಯನ್ನ ಸ್ವೀಕಾರವನ್ನ ಮಾಡಿದ್ದಾರೆ. ಈಗ ಹಾರ ಬದಲಾವಣೆಯನ್ನ ಅವರು ಮಾಡ್ತಾ ಇದ್ದಾರೆ.
ವರದಕ್ಷಿಣೆ ಅಥವಾ
ವಧು ದಕ್ಷಿಣೆ ವ್ಯವಹಾರಗಳಿಗೆ ಒಳಗಾಗದೆ ನಾವು ನಮ್ಮ ಸ್ವಂತ ಪ್ರಯತ್ನದಿಂದ ನಮ್ಮ ತಂದೆ ತಾಯಿಗಳಿಗೆ ಯಾವ ರೀತಿಯ ಆರ್ಥಿಕ ಹೊರೆಯಾಗದಂತೆ ವಿವಾಹ ಮಾಡಿಕೊಳ್ಳುತ್ತಿದ್ದೇವೆ.
ಎಲ್ಲ ದೊಡ್ಡ ಚಪ್ಪಾಳೆಯ ಮೂಲಕ ಸಾಕ್ಷಿಗಳಾಗಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಆ ಕಲಾವಿದರಿಂದ ಈಗ ಕನಕಾಂಗಿ ಕಲ್ಯಾಣ ಅನ್ನುವ ಒಂದು ಒಂದು ಕಾಲು ಗಂಟೆಯ ಪ್ರದರ್ಶನ ನಡೀತದೆ. ಈ ಪ್ರದರ್ಶನವನ್ನು ಕೂಡ ಅಷ್ಟೇ ಆಸ್ಥೆಯಿಂದ, ಪ್ರೀತಿಯಿಂದ, ನಿಶಬ್ದರಾಗಿ ನಾವೆಲ್ಲರೂ ಅದನ್ನು ಆನಂದಿಸುವ ಆನಂದಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾವು ಹೆಸರು ಹೇಳದೆ ಬಿಟ್ಟಂತ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಮ್ಮ ಮಾತನ್ನು ಮುಗಿಸ್ತಿದ್ದೇನೆ. ಧನ್ಯವಾದ, ಧನ್ಯವಾದ.
ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳ್
ಕಣ್ಣು ಹಾಯಿಸಿದಲ್ಲೆಲ್ಲ ದ್ವಾರಗಳಿರುವುದೇ ದ್ವಾರಕ್ಕೆ. ನೀವು ಗಮನಿಸಿದಿರಾ ಸ್ವಾಮಿ?
ಹಿರಿಯಣ್ಣ ಮಿನ್ನಲಿ ಒರೆದ ಪ್ರೇಮಂದನು.
ಕೃಷ್ಣ, ಅರ್ಥವಾಯಿತು ತಮ್ಮ. ಕೆಲವೊಮ್ಮೆ ಕೆಟ್ಟ ಮೇಲೆ ಬುದ್ಧಿ ಬರುವುದು ನೋಡು. ಏನು ಘಟೋತ್ಕಜನ ಮಾಯೆಯಿಂದ ನಿಮ್ಮ ಪ್ರೀತಿ ಗೆದ್ದಿತು. ನೂರ್ಕಾಳ ಬಾಳಿ ಮಕ್ಕಳು.
ಇದಕ್ಕಿಂತ ಮಂಗಳ ಮುಹೂರ್ತ ಮತ್ತೊಂದಿದೆಯೇ ಸುಭದ್ರೆ?
ಚಂದನದಾರತಿಯ ಬೆಳಗಿದರು ಶೋಭಾನೆ.
ಇದೀಗ ಅಪ್ಪ ಅಮ್ಮಂದು ಕ್ಲಾಸ್
ಬೆಳ್ಳಿಯ ಜಾಕೆಟ್.
ಮೈ ಮೇಲೆ ಚಿನ್ನ ಹಾಕೊಳ್ಳುದಿಲ್ಲ ಅಂತ ಜಾಕೆಟ್.
ಮತ್ತೆ
ಎಲ್ಲರೂ ಒಂಥರ
ಸಿಗ್ನೇಚರ್.
ಹಾಯ್, ನಮಸ್ತೆ, thank you. ಆಗ ಮಾತಾಡ್ಸ್ಲಿಕ್ಕೆ ಆಗ್ಲಿಲ್ಲ. ಬನ್ನಿ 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 ಬನ್ನಿ.
ಮುಖ ಹತ್ರದೊಂದು ಜೋರ್ ನೆಗಡಿ ಅಷ್ಟೇ. Ready? Smile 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 smile.
Ganapati ಅಲ್ಲ, ಪ್ರದೀಪ್.
Just look back, both of you, smile smile.
ನಾವು ಬಿಟ್ರೆ ಹೇಗೆ ತಮಾಷೆ ಮಾಡ್ಕೊಂಡಿರ್ತೇವೆ.
ತೊಂದರೆ ಇಲ್ಲ, ತೊಂದರೆ ಇಲ್ಲ. Smile more. Last one, last one, ready, last one. ಅದೇ ತರ ಅದೇ ತರ ಇರಲಿ.
ಆಯ್ತು, ನಮ್ದು ಕ್ಯಾಂಡಿಡ್ ಇಂಪ್ರೂವೇಷನ್ಸ್ ಇದೆ.
ಸ್ವಲ್ಪ ಎದುರು ಒಂದು ಜಸ್ಟ್ ಹೀಗೆ ಇಟ್ಕೊಳ್ಳಿ.
ಮತ್ತೆ
ಯಕ್ಷಗಾನ ನೋಡುವ ಮಧ್ಯದಲ್ಲಿ ಕೂಡ ಅವರು ನಮ್ಮ ಒಂದು ಪರ್ಫಾರ್ಮೆನ್ಸ್ ನ ರಿವ್ಯೂ
ಭಾಗವತಿಗೆ
ಸರಿಗೆ ಬೈತಿದ್ದಾರೆ, ಸರಿಗೆ ಬೈತಿದ್ದಾರೆ, ಹೇಳು ಅದೇಳು.
ಅನ್ನ ನೋಟ್ ಮಾಡಿ ಇಟ್ಕೊಂತಾ ಇದ್ದಾರೆ.
ಮೊಬೈಲ್ ಯೂಸ್ ಮಲ್ತಿದ್ದಾರೆ ಪಕ್ಕ ಆರ್ ನೋಟ್ ಮಲ್ತೊಂದುಲ್ಲೇರಂದ ಅರ್ಥ.
ಆರು ಪೂರ ಎ ಟು ಝಡ್ ನೋಟ್ ಮಲ್ಪೇರೆ, ಈಚ್ ಪಿನ್ ಪಾಯಿಂಟ್.
ಎಂಗ್ಲೆಗ್ ಬಾಕಿದ ಟೈಮ್ ಆರ್ ನೋಟ್ ಮಲ್ಪಡು, ಆರ್ನ ಮದ್ಮೆದಾನಿಲ ಅಂಚ ನೋಟ್ ಮಲ್ತಿರ್ತಾವ ಅನ್ಕುನವು.
ಯಾನ್ ಅವೇನೇ ಈತ್ ಬನ್ನಿ ಪುಟ್ಟ ಬನ್ನಿ ಮದ್ಮೆದಾನಿದ
ಗುರುಗಳೇ ಗುರುಗಳೇ ನೀವು ಎಲ್ಲೋ ಇದ್ದೀರಿ ಗುರುಗಳೇ, ಯಕ್ಷಗಾನವೇ ಜೀವನ ಆಗುವೈತಲ್ಲ ನಿಮಗೆ.
ವೀಕ್ಷಕರೇ, ನೀವು ನಮ್ಮ ಕನಕಾಂಗಿ ಕಲ್ಯಾಣ ಯಕ್ಷಗಾನ ನೋಡಿದರೆ ಪ್ಲೀಸ್ ಕಮೆಂಟ್ ಮಾಡಿ.
ಸರ್ಗೆ ಒಳ್ಳೆ ಒಪಿನಿಯನ್.
ಧನ್ಯವಾದಗಳು. ಯಕ್ಷಗಾನ ಗೆಲ್ದು.